ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ವಿಶ್ವಕರ್ಮ ಅವರು ಬರೆದಿರುವಂತಹ ವಚನದ ವಿವರಣೆ ಮತ್ತು ವಿಶ್ಲೇಷಣೆಯನ್ನು ಕೊಡ್ತೀನಿ. ಹಾಗಾದರೆ ಆ ವಚನ ಯಾವುದು, ಅದರ ಅರ್ಥ ಏನು, ಅದರಿಂದ ನಮ್ಮ ಬದುಕಿಗೆ ಸಿಗೋವಂಥ ಸಂದೇಶಗಳು ಏನೇನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆ ವಚನ ಯಾವುದಪ್ಪ ಅಂತಂದರೆ, ಇಲ್ಲಿ ಒಂದು ಕಡೆ ಹೇಳ್ತಾರೆ ಏನು ಅಂದರೆ, ಕ್ಷಣಿಕ ಸುಖ ಮೋಹವನ್ನು ದಯಮಾಡಿ ಬಿಟ್ಟು ಬಿಡಿ, ಕ್ಷಣಿಕ ಸುಖ ಮೋಹವನ್ನು ದಯಮಾಡಿ ಬಿಟ್ಟು ಬಿಡಿ, ಕುಣಿಕೆಯದು ಆಗುವುದು ಕೊರಳಿಗೆ, ಹಣಕ್ಕಾಗಿ ಗುಣವನ್ನು ಕೆಳಮಟ್ಟಕ್ಕಿಳಿಸದಿರಿ, ಕ್ಷಣ ಕ್ಷಣವು ಬಹು ಮೌಲ್ಯ ಅಂತೇಳಿ ವಿಶ್ವಕರ್ಮ ಅವರು ಹೇಳಿದ್ದಾರೆ. ಈ ವಚನದ ಅರ್ಥ ಏನು ಅಂತೇಳಿ ನೋಡೋಣ. ಇಲ್ಲಿ ಮೊದಲನೇ ಸಾಲು ಗಮನಿಸ್ಬೇಕು ನೀವು. ಕ್ಷಣಿಕ ಸುಖ ಮೋಹವನ್ನ ದಯಮಾಡಿ ಬಿಟ್ಟು ಬಿಡಿ, ಕುಣಿಕೆಯದು ಆಗುವುದು ಕೊರಳಿಗೆ ಅಂತ. ಈಗ ನಾವು ಸಾಮಾನ್ಯವಾಗಿ ಜನ ಆಸೆ ಪಡೋದೇನಪ್ಪ ಅಂದರೆ, ಕಷ್ಟವನ್ನೇ ಪಡಬಾರ್ದು, ಸುಲಭವಾಗಿ ಎಲ್ಲವನ್ನು ಸಿಗಬೇಕು, ಸುಲಭವಾಗಿ ಎಲ್ಲವನ್ನು ಪಡ್ಕೋಬೇಕು ಅಂತೇಳಿ ಜನ ಆಸೆ ಪಡ್ತಾರೆ. ಸುಲಭವಾಗಿ ಸಿಗಬೇಕು, ಅಲ್ಲಿ ಶ್ರಮ ಅನ್ನೋದು ಇರಬಾರ್ದು. ಈಸಿಯಾಗಿ ಸಿಗೋವಂಥ ಕೆಲಸಗಳಿಗೆ ಅವರು ಕೈ ಹಾಕ್ತಾರೆ. ಅದರಿಂದ ಅವ್ರಿಗೆ ಸಿಗೋದೇನು ಕೊನೆಗೆ ನೋವು, ನಷ್ಟ. ಹಾಗೇನಾದರೂ ನೀವು ಆ ಕ್ಷಣಕ್ಕೆ ಸಿಗೋವಂಥ ಸುಖಕ್ಕೋಸ್ಕರ ನೀವು ಹಂಬಲಿಸಿದ್ರೆ ಕೊನೆಗದು ನಿಮ್ಮ ಕೊರಳಿಗೆ ನೇಣು ಹಗ್ಗವಾಗುತ್ತೆ. ಅದಕ್ಕೆ ಅಂತಹ ಸುಖವನ್ನು ನೀವು ಬಿಟ್ಟು ಬಿಡಿ. ಇವತ್ತಿನ ಕಾಲಕ್ಕೆ, ಇವತ್ತಿನ ಕಾಲಮಾನಕ್ಕೆ ಹೋಲಿಕೆ ಆಗೋಂಗೆ ಪ್ರಸ್ತುತವಾಗಿ ಏನೋ ಒಂದು ಉದಾಹರಣೆಯನ್ನು ಕೊಡಬೇಕು ಅಂತಂದರೆ, ಬೆಸ್ಟ್ ಎಕ್ಸಾಂಪಲ್ಲು, ಬೆಸ್ಟ್ ಉದಾಹರಣೆ ಅಂದರೆ ಆನ್ಲೈನ್ ಗೇಮ್ಸ್. ತುಂಬ ಜನ ಈ ಆನ್ಲೈನಲ್ಲಿ ಗೇಮ್ಗಳನ್ನು ಆಟ ಆಡ್ತಾರೆ, ಅಂತರ್ಜಾಲದಲ್ಲಿ ಆಟಗಳನ್ನು ಆಡ್ತಾ ಇರ್ತಾರೆ. ಅದರಲ್ಲಿ ಏನಾನ ಒಂದು 5 ರೂಪಾಯಿನ 10 ರೂಪಾಯಿನ ಇನ್ವೆಸ್ಟ್ ಮಾಡಿದರೆ, 5ರಿಂದ 10 ರೂಪಾಯಿ ಹೂಡಿಕೆ ಮಾಡಿದರೆ ನಾವು ಲಕ್ಷಗಟ್ಟಲೆ ತಗೋಬೋದು. ಈ ಕ್ರಿಕೆಟು ಮತ್ತು ಅದಕ್ಕೆ ಇನ್ನೂ ಬೇರೆ ಬೇರೆ ಸ್ಪೋರ್ಟ್ಸು ಸಂಬಂಧಪಟ್ಟಂಗೆ ಈ ರಮ್ಮಿ ಅಥವಾ ಇನ್ನೂ ಸುಮಾರು ಗೇಮ್ಸ್ ಎಲ್ಲ ಇದ್ದಾವೆ. ಇದನ್ನು ಆಡಿದ್ರೆ ನಾವು ಬೇಗ ಹಣವನ್ನು ಸಂಪಾದನೆ ಮಾಡ್ಬೋದು ಅಂತೇಳಿ ತುಂಬ ಜನ ಆ ಆನ್ಲೈನ್ ಗೇಮ್ಗಳಲ್ಲಿ ಇನ್ವೆಸ್ಟ್ ಮಾಡೋಕೆ ಹೋಗ್ತಾರೆ, ಆನ್ಲೈನ್ ಗೇಮ್ಗಳನ್ನು ಆಡೋಕೆ ಹೋಗ್ತಾರೆ. ಆದರೆ ಅಲ್ಲಿ ಯಾರೋ ಒಬ್ಬರು, 100ಕ್ಕೆ ಒಬ್ಬರು ಅಥವಾ 1000ಕ್ಕೆ ಒಬ್ಬರು ಹಣವನ್ನು ತಗೊಂಡಿರೋರು, ಇನ್ನು ಉಳಿದಿರೋರು ಎಲ್ಲರೂ ಕೂಡ ಕಳ್ಕೊಂಡಿರೋರೇ ಹೆಚ್ಚು. ಇದು ಕ್ಷಣಿಕ ಸುಖ ಅಂತ. ಕಷ್ಟಪಟ್ಟು ದುಡಿಯೋಕ್ಕಾಗದೆ ನಾವಲ್ಲೇನೋ ಸುಲಭವಾಗಿ ತಗೋಬೋದು, ಅಲ್ಲಿ ಲಕ್ಷ ಬಂತಂತೆ, ಕೋಟಿ ಬಂತಂತೆ, ನಾವು ಆಡೋಣ, ನಾವು ತಗೊಳ್ಳೋಣ ಅಂತೇಳಿ ಎಷ್ಟೋ ಜನ ಅದರಲ್ಲಿ ಹೋಗ್ತಾರೆ. ಆದರೆ ಅಲ್ಲಿ ಕಳ್ಕೊಂಡಿರೋರೇ ಹೆಚ್ಚು. ಒಂದು ವೇಳೆ ಅದರಿಂದ ಸಿಕ್ಕರೂ ಕೂಡ ಅದು ಶಾಶ್ವತ ಅಲ್ಲ.
ಯಾಕೆಂದರೆ ಕ್ಷಣಿಕ ಸುಖ ಶಾಶ್ವತ ಅಲ್ಲ. ನಾವೇನು ಕಷ್ಟಪಟ್ಟು ನಾವೇನು ಸಂಪಾದನೆಯನ್ನು ಮಾಡಿರ್ತೀವೋ ಅದು ಮಾತ್ರ ನಮ್ಮಲ್ಲಿ ಕೊನೆವರೆಗೂ ಉಳ್ಕೊಳ್ಳುತ್ತೆ. ಅದಕ್ಕೆ ಆ ಥರ ಏನಾದರೂ ಆಸೆಗಳಿದ್ರೆ ನೀವು ದಯಮಾಡಿ ಬಿಟ್ಟು ಬಿಡಿ. ಇನ್ನು ತುಂಬ ಜನ ಈ ಬಡ್ಡಿ ವ್ಯವಹಾರಗಳನ್ನು ಮಾಡ್ತಿರ್ತಾರೆ. ಓ, ನಾನು ಇಷ್ಟು ಲಕ್ಷ ಕೊಟ್ಟರೆ ಅವ್ರು ಇಷ್ಟು ಲಕ್ಷ ವಾಪಸ್ ಕೊಡ್ತಾರಂತೆ ಅಂತೇಳಿ ತುಂಬ ಆಸೆಯನ್ನು ಪಟ್ಟು, ದುರಾಸೆಯನ್ನು ಪಟ್ಟು ಅಲ್ಲಿ ಕೂಡ ಹೂಡಿಕೆಯನ್ನು ಮಾಡ್ತಾರೆ ಅಲ್ವಾ? ಈಗ ಕೊಡೋರು ಎಷ್ಟು ದಿನ ಕೊಡ್ತಾರೆ ಹೇಳಿ? ಒಂದು ಸಲ, ಎರಡು ಸಲ ಅಥವಾ ಮೂರು ಸಲ ಕೊಟ್ಟು ಅದರ ರುಚಿಯನ್ನು ನಮಗೆ ತೋರಿಸ್ತಾರೆ. ಆಮೇಲೆ ಅವ್ರೇನು ಮಾಡ್ತಾರೆ, ನಮ್ಮ ಹತ್ರ ಹೆಚ್ಚಿನ ಮೊತ್ತ, ಹೆಚ್ಚಿನ ಹಣವನ್ನು ಸಹ ಅವ್ರು ತಗೊಂಡು ಎಲ್ಲ ಎತ್ಕೊಂಡು ಹೋಗ್ತಾರಷ್ಟೆ. ಕೊನೆಗೆ ಅದರಿಂದ ನಷ್ಟ ಆಗಿದ್ದು ಮಾತ್ರ ನಮಗೆ. ಅದಕ್ಕೆ ನಾವು ಯಾವುದನ್ನೇ ಆಗಲಿ ಕ್ಷಣಿಕವಾಗಿ ಸಿಗುವಂಥ ಸುಖ ಶಾಶ್ವತ ಅಲ್ಲ. ಹಂಗೂ ಏನಾರು ಅದು ಸಿಕ್ತು ಅಂದರೆ ಅದು ನೇಣ ಹಗ್ಗದ ಥರ ನಮ್ಮನ್ನು ಕೊರಿತಾ ಇರುತ್ತೆ. ಅದಕ್ಕೆ ಅಂಥ ಆಸೆ ಏನಾದರೂ ನಿಮ್ಮಲ್ಲಿದ್ದರೆ ದಯಮಾಡಿ ಬಿಟ್ಟು ಬಿಡಿ. ಮತ್ತು ಹಣಕ್ಕಾಗಿ ಗುಣವನ್ನು ಕೆಳಮಟ್ಟಕ್ಕೆ ಇಳಿಸದಿರಿ, ಪ್ರತಿ ಕ್ಷಣವೂ ಬಹು ಮೌಲ್ಯ ಅಂತ ಹೇಳಿದ್ದಾರೆ. ಈಗ ನಾವು ಹಣಕ್ಕೋಸ್ಕರ ನಮ್ಮತನವನ್ನು ನಾವು ಬಿಟ್ಕೊಡ್ಬಾರ್ದು. ನಾವೇನೋ ಒಂದು ಕೆಲಸ ಮಾಡಿದರೆ ಅದರಿಂದ ನಮಗೆ ದುಡ್ಡು ಬರುತ್ತಂತೆ ಅಂತೇಳಿ ನಾವು ಕೆಟ್ಟ ಕೆಲಸಗಳನ್ನು ಮಾಡೋಕ್ಕೆ ಹೋಗ್ಬಾರ್ದು. ಎಷ್ಟೋ ಜನ ಹೇಳ್ತಾರೆ, ನಾನು ನಿನ್ಗೆ ಇಷ್ಟು ದುಡ್ಡು ಕೊಡ್ತೀನಪ್ಪ, ನೀನು ಇಂಥ ಒಂದು ಕೆಲಸ ಮಾಡು ಅಂತೇಳಿ ಹೇಳ್ತಾರೆ. ನಾವು ಹಣದ ಆಸೆಗೆ ಬಿದ್ದು ಆ ಕೆಟ್ಟ ಕೆಲಸಗಳನ್ನು ಮಾಡೋದಕ್ಕೆ ಹೋಗಬಾರ್ದು. ಹಣಕ್ಕೋಸ್ಕರ ನಮ್ಮತನವನ್ನು, ನಮ್ಮ ಗುಣವನ್ನು ಕೆಳಮಟ್ಟಕ್ಕೆ ಇಳಿಸ್ಬಾರ್ದು. ಯಾಕೆಂದರೆ ಅದರಿಂದ ಸಿಗೋದು ಕ್ಷಣಿಕ ಸುಖ ಮಾತ್ರ. ಆ ಕ್ಷಣಕ್ಕೆ ನಮಗೆ ಖುಷಿ ಅನ್ನಿಸ್ಬೋದು, ಅದರಿಂದ ನಮ್ಗೆ ಆ ಕ್ಷಣಕ್ಕೆ ಒಳ್ಳೇದಾಗ್ಬೋದು. ಆದರೆ ನಾವು ಮುಂದೊಂದಿನ ಇಡೀ ಜೀವನ ಅದರಿಂದ ನಾವು ಕಷ್ಟವನ್ನು ಪಡಬೇಕಾಗುತ್ತೆ. ಅದರಿಂದ ನಾವು ಎಷ್ಟೋ ಒಂದು ಕಡೆ ಪಶ್ಚಾತ್ತಾಪ ಅನ್ನೋದನ್ನು ಪಡಬೇಕಾಗುತ್ತೆ. ಅದಕ್ಕೆ ದಯವಿಟ್ಟು ಹಣಕ್ಕೋಸ್ಕರ, ದುಡ್ಡಿಗೋಸ್ಕರ ನಿಮ್ಮತನವನ್ನು, ನಿಮ್ಮ ಗುಣವನ್ನು ಕೆಳಮಟ್ಟಕ್ಕೆ ಇಳಿಸ್ಬೇಡ್ರಿ. ಈ ಜೀವನದಲ್ಲಿ ಪ್ರತಿ ಕ್ಷಣವೂ ಕೂಡ ಬಹು ಮುಖ್ಯ. ನಾವು ಎಲ್ಲದಕ್ಕೂ ಬೆಲೆಯನ್ನು ಕಟ್ಬೋದು, ಆದರೆ ಸಮಯಕ್ಕೆ ಬೆಲೆಯನ್ನು ಕಟ್ಟೋಕ್ಕೆ ಆಗೋದಿಲ್ಲ. ಪ್ರತಿ ಕ್ಷಣನೂ ಕೂಡ ಬಹು ಮೌಲ್ಯವಾಗಿರುತ್ತೆ. ನಾವು ಎಷ್ಟೋ ಸಲ ಅರ್ಧ ಗಂಟೆ ತಾನೇ, ಬಿಡು, 10 ನಿಮಿಷ ತಾನೇ ಬಿಡು ಅಂತೀವಿ. ಆದರೆ ಆ 10 ನಿಮಿಷದಲ್ಲಿ, ಆ ಅರ್ಧ ಗಂಟೆಯಲ್ಲಿ ಏನೇನೋ ಸಾಧನೆ ಮಾಡಿರೋರು ಕೂಡ ಇದ್ದಾರೆ. ಆದರೆ ನಮಗೆ ಅದು ಗೊತ್ತಿರೋದಿಲ್ಲ ಅಷ್ಟೇ. ನಾವು ಜೀವನದಲ್ಲಿ ಮೊದಲು ಸಮಯದ ಮೌಲ್ಯವನ್ನು ತಿಳ್ಕೋಬೇಕು ಅಲ್ವಾ? ಈ ದಿನ ನಾಳೆನೂ ಬರುತ್ತೆ, ಆದರೆ ಇದೇ ಥರ ಇರೋದಿಲ್ಲ.
ನಮಗೆ ಸಮಯ ಸಾಕಷ್ಟು ಸಿಗುತ್ತೆ, ಆದರೆ ಈ ಸಮಯ ಮತ್ತೆ ಬರೋದಿಲ್ಲ. ಅದಕ್ಕೆ ನೀವು ಪ್ರತಿಯೊಂದು ಸಮಯಕ್ಕೂ ನೀವು ಬೆಲೆಯನ್ನು ಕೊಡಬೇಕು. ಪ್ರತಿ ಕ್ಷಣವನ್ನು ಮೌಲ್ಯದಿಂದ ನೀವು ಅನುಭವಿಸಬೇಕು. ಇವತ್ತು ಈ ಮತ್ತೆ ದಿನ ಬರ್ಬೋದು, ಮತ್ತೆ ಸಮಯ ಅನ್ನೋದು ಸಾಕಷ್ಟು ಬರುತ್ತೆ, ಆದರೆ ಈ ಸಮಯ ಅನ್ನೋದು ಸಿಗೋದಿಲ್ಲ. ಅದಕ್ಕೆ ನೀವು ದಯವಿಟ್ಟು ಸಮಯಕ್ಕೆ ಬೆಲೆಯನ್ನು ಕೊಡಿ ಅಲ್ವಾ. ನಾವು ಏನನ್ನ ಕಳ್ಕೊಂಡ್ರೂ ಮರಳಿ ತಗೋಬೋದು, ಆದರೆ ಸಮಯವನ್ನು ತಗೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ನೀವು ಸಮಯದ ಜೊತೆಗೆ ಸಮಯದ ಮೌಲ್ಯಗಳನ್ನು ತಿಳ್ಕೊಂಡು ಅದ್ರ ಜೊತೆಗೆ ಸಾಗೋದು ಮುಖ್ಯ ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಒಟ್ಟಾರೆ ಹೇಳ್ಬೇಕು ಅಂದರೆ ನೀವು ಕ್ಷಣಿಕ ಸುಖಕ್ಕೋಸ್ಕರ ಏನು ನಿಮ್ಮತನವನ್ನು ಬಿಟ್ಕೊಡ್ಬೇಡಿ. ಕ್ಷಣಿಕ ಸುಖ ಮೋಹ ಇದ್ದರೆ ನಿಮ್ಮಲ್ಲಿ ಬಿಟ್ಬಿಡ್ರಿ. ಹಾಗೇನಾದರೂ ಇದ್ದರೆ ಅದು ಮುಂದೊಂದು ದಿನ ನಿಮ್ಮ ಕೊರಳಿಗೆ ನೇಣು ಹಗ್ಗವಾಗಿ ಕಾಡುತ್ತೆ. ಮತ್ತು ಹಣಕ್ಕೋಸ್ಕರ ದುಡ್ಡಿಗೋಸ್ಕರ ಗುಣವನ್ನು ಕೆಳಮಟ್ಟಕ್ಕೆ ಇಳಿಸ್ಬೇಡಿ. ಯಾಕಪ್ಪ ಅಂದರೆ ಪ್ರತಿ ಕ್ಷಣನೂ ಕೂಡ ಮುಖ್ಯವಾಗಿರುತ್ತೆ. ಸಮಯ ಮತ್ತು ಆ ಕ್ಷಣದ ಮೌಲ್ಯವನ್ನು ತಿಳ್ಕೊಂಡು ನೀವು ಬದುಕೋದನ್ನು ಕಲೀರಿ ಅಂತೇಳಿ ಇಲ್ಲಿ ವಿಶ್ವಕರ್ಮ ಅವರು ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ನಾನು ಹೇಳಿದಂಥ ಈ ವಚನದ ವಿವರಣೆ ಮತ್ತು ವಿಶ್ಲೇಷಣೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಏನಾದರೂ ತಪ್ಪುಗಳಿದ್ರೆ ದಯವಿಟ್ಟು ತಿಳಿಸಿ, ಅದನ್ನು ನಾನು ತಿದ್ಕೊಳ್ಳೋ ಅಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.